ನಾಗೋ ನಾಗೋ, ಏನೇ ಮಾಡ್ತಾ ಇದೀಯಾ? ಬೇಗ ಬೇಗ ಬಾರೆ ನನ್ನ ಮುದ್ದಿನ ಅರಗಿಣಿ.
ಯಾಕ್ರಿ ಯಾಕ್ರಿ ಒಂದೇ ಸಮನೆ ನಾಗು ನಾಗು ಅಂತ ಕರಿತಾ ಇದೀರಲ್ಲ, ಅಂತದೇನ್ ಸಮಾಚಾರ?
ಏನಾಯ್ತು ಅಂತ ಕೇಳ್ತಿದೀಯಲ್ಲೇ? ಹೊಸದಾಗಿ ಮದುವೆ ಆಗಿದ್ದೀವಿ, ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ಪರಸ್ಪರ ಕಾಮವೆಂಬ ಕುದುರೆನೇರಿ ಒಂದು ಮುದ್ದಾದ ಮಗುವನ್ನು ಪಡೆಯುವ ಕಡೆ ಗಮನ ಕೊಡುವ ಕಣೆ.
ಓಹೋಹೋ, ಏನ್ ರಾಯರು ಏನೋ ವಿಚಾರನ ಮನ್ಸಲ್ಲಿ ಇಟ್ಕೊಂಡು ಇಷ್ಟೊಂದು ಸಂತೋಷದಲ್ಲಿದ್ದೀರಲ್ಲ, ಏನ್ ಸಮಾಚಾರ ಅಂತ? ಅಲ್ಲ ರೀ, ನಮ್ ಮದ್ವೆ ಆಗಿ ಈಗ ತಾನೇ ಹೊಸ್ತಲ್ವಲ್ಲ, ಮದ್ವೆ ಆಗಿ ಆರು ತಿಂಗಳಾಗಿದೆ ಅಂದಮೇಲೆ ಈಗಲೂ ನಿಮ್ ತುಂಟಾಟನ ಮಾತ್ರ ಬಿಡಲ್ಲ ಅಂತ ಹೇಳಿ.
ಅಲ್ಲ ಕಣೆ,
ರೀ ನೋಡಿ, ನಿಮ್ ಮನ್ಸಲ್ಲಿ ಏನೇ ಆಸೆಗಳಿಟ್ಕೊಂಡ್ರು ಅದನ್ನ ನನ್ನ ಮುಂದೆ ಈಗ ತೋರಿಸ್ಬಾರ್ದು, ಅದೇನಿದ್ರು ರಾತ್ರಿಗೆ.
ನನ್ನನ್ನು ನೋಡ್ಕೊಳ್ಳೋದಕ್ಕಿಂತ ನಿನಗೆ ಬೇರೆ ಏನೇ ಕೆಲಸ ಇದೆ? ನನ್ನ ತಂದೆ, ನನ್ನ ತಮ್ಮ, ಇಲ್ಲ ನನ್ನ ತಂಗಿ, ಬೇರೆ ಯಾವುದಾದ್ರೂ ಕೆಲಸ ಹೇಳಿದಾರೇನೆ ನಿನಗೆ?
ಅಯ್ಯೋ ಅಯ್ಯೋ, ಇದೇನ್ರಿ ಹೀಗೆ ಹೇಳ್ತೀರಾ? ಅವ್ರು ಹೇಳಿದ್ರೆ ಮಾತ್ರ ನನ್ನ ಕೆಲಸ ಮಾಡ್ಬೇಕಾ? ನೋಡಿ, ಇದು ನನ್ನ ಮನೆ ಅಂದಮೇಲೆ ಈ ಮನೆ ಕೆಲಸನೆಲ್ಲ ಮಾಡ್ಬೇಕಾಗಿರೋದು ನನ್ನ ಜವಾಬ್ದಾರಿ ತಾನೇ.
ಏ ನಾಗು,
ಹ್ಮ್
ಆ ಕೆಲಸ ಎಲ್ಲ ಮಾಡೋದಕ್ಕೆ ಮನೆಯಲ್ಲಿ ಬೇಕಾದಷ್ಟು ಆಳುಗಳಿದ್ದಾರೆ ಕಣೆ. ನೀನು ಇಪ್ಪತ್ನಾಲ್ಕು ಗಂಟೆ ನೀನು ನನ್ನ ಸೇವೆ ಮಾಡ್ಬೇಕು ಕಣೆ. ಅದೇನೋ ಹೇಳ್ತಾರಲ್ಲ ಹಿರಿಯರು, ಪತಿಯೇ ಪ್ರತ್ಯಕ್ಷ ದೇವರು ಎಂದು. ಆ ರೀತಿ ನನ್ನ ಇಪ್ಪತ್ನಾಲ್ಕು ಗಂಟೆ ನನ್ನ ಸೇವೆ ಮಾಡ್ತಾ ಇರ್ಬೇಕು ಕಣೆ.
ಅಲ್ಲ ರೀ, ನೋಡಿ, ನಿಮ್ ಸೇವೆ ಮಾಡೋದಕ್ಕೆ ಅಂತಾನೆ ನಾನು ಈ ಮನೆಗೆ ಮಹಾರಾಣಿಯಾಗಿ ನಿಮ್ ಹೆಂಡತಿಯಾಗಿ ಬಂದಿರೋದು ತಾನೆ. ನೋಡಿ, ನಿಮ್ದು ಏನೇ ಕೆಲಸ ಇದ್ರೂ ನಾನ್ ಮಾಡ್ತೀನಿ.
ನಾಗವೇಣಿ, ನಾಗವೇಣಿ, ನನ್ನ ಹೃದಯನು ಗೆದ್ದ ದೇವತೆ ಕಣೆ ನೀನು. ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನನ್ನ ಭಾವನೆಗಳಿಗೆ ರೂಪು ತುಂಬಿ ಜೀವಕ್ಕೆ ಜೀವವಾಗಿ ನಿನ್ನನ್ನು ನನ್ನ ಹೆಂಡತಿಯಾಗಿ ಪಡೆದ ನಾನೇ ಧನ್ಯ ಕಣೆ.
ಯಾಕ್ರಿ ಯಾಕ್ರಿ ಹೀಗೆಲ್ಲ ಹೇಳ್ತಾ ಇದ್ದೀರಾ? ನೋಡಿ, ನನ್ನನ್ನು ಪಡೆದಿರೋದು ನಿಮ್ ಪುಣ್ಯ ಅಲ್ಲ ರೀ. ನಿಮ್ಮಂತ ಗಂಡನ ಪಡೆಯೋದಕ್ಕೆ ನಾನ್ ನಿಜವಾಗ್ಲೂ ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ.
ಏ ನಾಗವೇಣಿ, ಈ ಗುಡಿಗೆ ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ಕಣೆ ನೀನು. ನಿನ್ನನ್ನು ಪ್ರೀತಿಸುವ, ನಿನ್ನನ್ನು ಪ್ರೀತಿಯನ್ನು ಪಡೆದ ನನ್ನ ಮನಸ್ಸಿಗೆ ಸಂತೋಷ ಪಡುತ್ತಿದೆ ಕಣೆ.
ನಿನ್ನಂತ ಭಾಗ್ಯಲಕ್ಷ್ಮಿ ನನಗೆ ಸಿಕ್ಕಿದ್ದು ಬಹಳ ಪುಣ್ಯ ಕಣೆ.
ನೋಡ್ರಿ, ನಿಮ್ಮಂತ ನಿಮ್ಮಂತ ಯಜಮಾನ್ರು ನನಗೆ ಸಿಕ್ಕಿರೋದು ಏಳೇಳು ಜನ್ಮದ ಪುಣ್ಯ ಅಂತ ನಾನು ಅನ್ಕೊಳ್ತೀನಿ ರೀ. ಅಂದ ಹಾಗೆ ನಿಮ್ಮ ಆಸೆ ಏನಿದೆಯೋ ಆ ಆಸೆನೆಲ್ಲ ಈಡೇರಿಸ್ತೀನಿ. ಇದಕ್ಕೆ ಸಂತೋಷ ತಾನೇ?
ಆಗ್ಬಹುದು. ನೋಡ್ದ ನೋಡ್ದ ನಾವು ಮಾತಾಡ್ತಾ ಇದ್ರೆ ಕಾಲ ಕಳೆದ್ಬಿಡ್ತೀವಿ.
ಸೇವಂತಿಯೇ. ಸೇವಂತಿಯೇ, ನನ್ನಾಸೆ ಅಲೆಯಲ್ಲಿ ಘಮ್ಮಂತಿಯೇ. ಸೇವಂತಿಯೇ ಸೇವಂತಿಯೇ, ನನ್ನಾಸೆ ಅಲೆಯಲ್ಲಿ ಘಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು. ಸೇವಂತಿಯೇ ಸೇವಂತಿಯೇ, ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ. ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಅಂದದ ಸಿರಿದೇವಿಯ ಅಲ್ಲಿ ಬಚ್ಚಿಟ್ಟು ಪೂಜಿಸುವೆ. ಭೂಯಿಯ ಹಸಿರಿನಂತೆ ಈ ಪಾದದಡಿಗೆ ಇರುವೆ, ಮಳೆಯ ಮೋಡದಂತೆ ಆ ಸುಡುವ ಬಿಸಿಲ ತಡೆವೆ. ಬಾಳ ತುಂಬ ನಾ ಬರುವೆ, ಹಸ್ತಕ್ಕೆ ರೇಖೆಯ ಹಾಗಿರುವೆ. ಚಂದ ಚಂದದ ಸೇವಂತಿಯ ಅಂದಕ್ಕೆ ಕಾವಲು ನಾನಿರುವೆ. ಸೇವಂತಿಯೇ ಸೇವಂತಿಯೇ, ನನ್ನ ಸೆಲೆಯಲ್ಲಿ ಗಮಂತಿಯೇ.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿ ಇದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆಯಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ. ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಘಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು.